Hi everyone, welcome to Cheritha Vlogs ಚಾನಲ್ಗೆ. ಇವತ್ತು ನಾವು ಮಧ್ಯರಾತ್ರಿಯಿಂದಲೇ ನಮಗೆ ಕರೆಂಟ್ ಇಲ್ಲದೆ ಇರೋ ಕಾರಣ ಇಲ್ಲೇ ಪಕ್ಕದಲ್ಲಿದ್ದ ಅಣ್ಣನ ಕರ್ಕೊಂಬಂದು ಏನಾಗಿದೆ ಅಂತ ಚೆಕ್ ಮಾಡಿಸಿದಾಗ ಅವ್ರು ಹೇಳಿದ್ರು, ಅಣ್ಣ ಸುಟ್ಟೋಗ್ಬಿಟ್ಟೈತೆ ಅಣ್ಣ ಇದು ಅಂತ. ಹಂಗಾಗಿ ಎಲೆಕ್ಟ್ರಿಷಿಯನ್ಗೆ ಫೋನ್ ಮಾಡಿ ಹಂಗೋ ಹಿಂಗೋ ನಮ್ಮ ಯಜಮಾನ್ರು ರೆಡಿ ಮಾಡಿಸಿದ್ರು. ಕರೆಂಟ್ ಅಂತೂ ಬಂತು. ಅಷ್ಟರಲ್ಲಿ ನನ್ನ ಮಗಳಂತೂ ಪ್ರಾಣಿ ಅಂದರೆ ತುಂಬ ಇಷ್ಟ. ಹಂಗಾಗಿ ಯಾವುದೇ ಪ್ರಾಣಿ ಕಂಡ್ರೂ ಅವಳಿಗೆ ತುಂಬಾ ಇಷ್ಟ. ಅದರಲ್ಲಿ ಡಾಗ್ ಕಂಡ್ರಂತೂ ಬಾ ಇಲ್ಲಿ ಬಿಸ್ಕೆಟ್ ಹಾಕ್ತೀನಿ ಅಂತ ಕರ್ಕೊಂಡು ಬರ್ತಾಳೆ. ಹಾಗೆ ಬಿಸ್ಕೆಟು ಕೂಡ ಹಾಕ್ತಿರ್ತಾಳೆ ಅವಾಗವಾಗ. ಹಂಗಾಗಿ ಅವ್ರ ಅಪ್ಪನ ಕೈಯಿಂದ ಒಂದು ಬಿಸ್ಕೆಟ್ ಹಾಕ್ಸಿ ಅವಳನ್ನ ನಾನು ಹಂಗೆ ಕರ್ಕೊಬಂದೆ, ನೈಲ್ಸ್ ಕಟ್ ಮಾಡೋಣ ಅಂತ. ಹಂಗೋ ಹಿಂಗೋ ಆಟ ಆಡಿಸ್ಕೊಂಡು ಅವಳಿಗೆ ನೈಲ್ಸ್ ಕಟ್ ಮಾಡಿದೆ. ತುಂಬ ಬೆಳ್ಕೊಬಿಟ್ಟೈತು, ಕಟ್ ಮಾಡಿಸ್ಕೊಳ್ಳೋದೇ ಇಲ್ಲ ಅಂತಾಳೆ ಆಟ ಮಾಡಿಕೊಂಡು. ಹಾಗೇನೆ ಎಂತ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂತ ಇರಬೇಕಾದ್ರೆ ಮುಂದೆ ಮನೆ ಹುಡುಗ ಬಂದ. ಹಂಗೆ ಅವನಿಗೆ ಹೇಳ್ದೆ, ಸ್ವಲ್ಪ ಆಟ ಆಡಿಸ್ತಾ ಇರಪ್ಪ, ನಾನು ಅಡುಗೆ ಮಾಡ್ಕೊತೀನಿ ಅಂತ. ಇವರಿಬ್ಬರು ಬಾಂಡಿಂಗ್ ಹೆಂಗಿದೆ ಅಂತ ಅಂದರೆ ಸೇಮ್ ಅಣ್ಣ ತಂಗಿ ಹೆಂಗಿರ್ತಾರೋ ಆ ಥರ ಇದೆ. ಇವನು ಕಂಡ್ರೆ ಅವನಿಗೂ ಹೆವಿ ಇಷ್ಟ, ಅವಳು ಕಂಡ್ರೆ ಇವಳಿಗೂ ಹೆವಿ ಇಷ್ಟ. ಹೆಂಗೆ ಅಂತ ಅಂದರೆ ಗಿಂಡೋದು, ಹೊಡಿಯೋದು, ಬೈಯೋದು, ಏನಾದರೂ ಮಾಡಿದ್ರೆ ಏ ಅನ್ನೋದು. ಬಟ್ ಆದರೂ ಜೊತೆಲಿ ಹೋಗಿ ಕೂತ್ಕೊಂಡು ಮಾತಾಡೋದು, ಅವ್ನಿಗೆ ಎಲ್ಲಾರ ಕನ್ನಡಕ್ಕೆ ಅಣ್ಣ ಅಂತ ಕರೆಯೋದು, ಆ ಥರ ಮಾಡ್ತಿರ್ತಾಳೆ.
ಎಲ್ಲೋಯ್ತು?
ಅವ್ನು ಹೊಂಟೋಗ್ಬಿಟ್ಟ ಅಂತ ಎಷ್ಟು ಇದು ಮಾಡ್ತಿದ್ದಾಳೆ ನೋಡಿ.
ಹಾ, ತಾಚಿ ಮಾಡ್ತಾ ತೋರ್ಸ್ ನೋಡಿ ಅಣ್ಣನ. ಅಣ್ಣ ತೋರ್ಸು ನೋಡಿ.
ಅವನು ಅವ್ರ ಅಮ್ಮ ಕರೆದ್ರು ಅಂತ ಮನೆಗೆ ಹೋಗಿದ್ದ. ಬಟ್ ಆದರೆ ಅವಳು ಅಣ್ಣ ತಾಚಿ ಮಾಡ್ತೀನಿ ಅಂತ ಹೋಗಿದ್ದಾನೆ, ಬಾ ಬೇಕಾದ್ರೆ ನೋಡು, ಬೇಕಾದ್ರೆ ಕರಿ ಬಾ ಅಂತ ನನಗೆ ಕರ್ಕೊಂಡು ಹೋಗ್ತಿದ್ಲು.
ಎಲ್ಲ ಅಣ್ಣ ಅಣ್ಣ
ಎಲ್ಲಿದ್ದಾನೆ ತೋರಿಸು ಅಂತ ಅಂದರೆ ಬಾ ಇಲ್ಲಿ, ಅಲ್ಲಿ ಹೋದ ಅಂತ ಅಂದ್ಕೊಂಡು ಕರ್ಕೊಂಡು ಹೋದ್ಲು ನನ್ನನ್ನು.
ತಾಚಿ ಮಾಡ್ತೀನಿ ಅಂತ ತೆಗಿತೀನಿ.
ಅದು ಯಾವ ಥರ ಕರ್ಕೊಂಡು ಹೋಗ್ತಾಳೆ ಅಂದರೆ ಬಾ ಬಾ ಅಂತ ಬೇರೆ ಕರೀತಾಳೆ ಕೈಯಲ್ಲಿ ಅಲ್ಲಿ ಅಂತ.
ಎಲ್ಲ
ಅವನಂತೂ ಅಲ್ಲಿ ಗೇಟ್ ಒಳಗೆ ಗೇಟಿಂದ ಕಾಣಿಸ್ಬಿಟ್ನ ಅಲ್ಲಿ ಅಂತ ಅವಳಿಗೆ ಎಕ್ಸ್ಪ್ರೆಷನ್ ನೋಡಬೇಕು ಎಷ್ಟು ಚೆಂದ ಮಾಡುತ್ತೆ ಅಂತ.
ಎಲ್ಲ ಅಣ್ಣ
ಹಾಗೆ ಆಗ ಮನು ಅಂತ ಅಂದರೆ ನಾನು ಮಾರ್ಕೆಟ್ಗೆ ಹೋಗಿದ್ದು ಬರ್ತೀನಿ ಕಣಪ್ಪ, ಸ್ವಲ್ಪ ಇವಳನ್ನ ನೋಡ್ಕೊತಾರೆ ಅಂತ. ಸರಿ ಆಯಿತು, ನಂದು ಅಡುಗೆ ಆಗಿದೆ ಅಲ್ಲ ಅಂದ್ಬಿಟ್ಟು ಸರಿ ಆಯಿತು ಅಂಗಡಿ ನೋಡ್ಕೊತೀನಿ, ನೀವು ಮಾರ್ಕೆಟ್ಗೆ ಹೋಗಿದ್ದು ಬರೋಗಿ ಅಂತ ಅಂದೆ. ಇವಳನ್ನ ನಾನು ಈ ಕಡೆ ಕರ್ಕೊಬಂದು ಅದು ಆ ಬಾಟಲ್ದು ಯಾವ್ದು ಕ್ಯಾಪು ಬಿಡಲ್ಲ, ಬಟ್ ಅದು ಮತ್ತೆ ಸೇರಿಸ್ತಾಳೆ ಅದೇ ಕ್ಯಾ ಬಾಟಲ್ಗೆ. ಹಂಗಾಗಿ ಆ ಕಡೆ ಕರ್ಕೊಬಂದೆ, ಇಲ್ಲಾಂದರೆ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಾಳೆ ಅನ್ನೋ ಕಾರಣಕ್ಕೆ.
ಅಣ್ಣ
ಹಂಗೆ ನಾನು ವ್ಯಾಪಾರ ಮಾಡ್ತಾ ಇದ್ದೆ, ಆಟ ಆಡ್ತಿದ್ದಾಳಲ್ಲ ಅಂತ. ಬಟ್ ಅದು ಈ ಥರ ಎಲ್ಲ ಮಾಡ್ಕೊತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ತುಂಬಾ ಸರ್ಪ್ರೈಸ್ ಆಯಿತು.
ಅಮ್ಮೋ ಅಮ್ಮೋ ಏನಿದು? ಎಲ್ಲಿ ಅಮ್ಮ?
ನಾವು ಕೇಳಿದ್ವಿ, ನೋಡಿದ್ವಿ ವೀಡಿಯೋದಲ್ಲೆಲ್ಲ, ಬಟ್ ಆದರೆ ನಮ್ಮ ಮಕ್ಕಳು ಈ ಥರ ಮಾಡ್ತಾರೆ ಅಂತ ನೋಡಿದ ಮೇಲೆ ಗೊತ್ತಾಗಿದ್ದು.
ಓಯ್ ಏನಿದು? ಯಾಕೆ ಹಿಂಗ್ ಮಾಡ್ಕೊ ಕೂತಿರೋದು?
ಬಟ್ ನನಗೆ ಕೋಪ ಬರಲಿಲ್ಲ ಅವಳ ಮೇಲೆ, ನಂಗೆ ನಗು ಬಂತು, ಏನು ಈ ಥರ ಮಾಡ್ತಿದ್ದಾಳಲ್ಲ ಅಂತ.
ಬೇಡ
ಆಮೇಲೆ ಅವಳನ್ನ ಆಮೇಲೆ ಅಷ್ಟೊತ್ತಿಗೆ ನಮ್ಮ ಮನು ಬಂದರು. ಆಮೇಲೆ ಅವಳನ್ನ ನಾನು ಬಿಟ್ಟು ಮನೆ ಕೆಲಸ ಮಾಡ್ಕೊಳ್ಳೋಣ, ಸ್ವಲ್ಪ ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹೋದೆ.
ಅಮ್ಮೋ ಏಕೆ?
ಅವ್ರಿಗೆ ಹೇಳ್ಬಿಟ್ಟು ಆಮೇಲಿಂದ ಕರ್ಕೊಬಂದುಬಿಡಿ, ನಾನು ಸ್ನಾನ ಮಾಡ್ಕೊತೀನಿ ಅಂತ. ಆಮೇಲೆ ನಾನು ಸರಿ ಆಯಿತು ನೋಡ್ಕೊತೀನಿ ಅಂತ. ಆಗ ಅವಳು ಅವ್ರ ಅಪ್ಪನ ಹತ್ರ ಕಿತಾಪತಿ ಮಾಡ್ಕೊಂಡು ನಿಂತಿದ್ಲು ಈ ಥರ. ಆ ಗೋಟಿನೆಲ್ಲ ಎರಚೋದು ಮಾಡೋದು ಎಲ್ಲ ಮಾಡಿ. ಅವಳಂತೂ ಅಂಗಡೀಲಿ ಇದ್ರಂತೂ ಅಂಗಡಿನ ಜಾತ್ರೆ ಮಾಡಿರ್ತಾಳೆ ನಮಗೆ.
ಯಾವ ಥರ ಅಂತಂದರೆ ಈ ಕಡೆ ಜನ ನೋಡೋದಾ ಇಲ್ಲ ಈ ಕಡೆ ಇವಳು ಬಿಸಾಕಿರೋದು ಎತ್ತಿಕ್ಕದ ಅನ್ನೋ ಥರ ಆಗಿರುತ್ತೆ. ಆಮೇಲೆ ಅವರು ಕರ್ಕೊಂಡು ಬಂದುಬಿಟ್ರು ನನ್ನ ಹತ್ರ ಸ್ನಾನ ಮಾಡ್ಸೋಕ್ಕೆ. ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ
ರೆಡಿ ಆಗನಾ? ರೆಡಿ ಆಗನಾ?
ಅವಳನ್ನ ರೆಡಿ ಮಾಡಿಕೊಂಡು ನಾನು ಹೂವು ತರೋಣ ಅಂತ ಹೋಗಿದ್ದೆ.
ಅಮ್ಮ ಬಾ ಹೋಗೋಣ ಬಾ
ಆಗ ಅಲ್ಲಿ ಬೇಕ್ರಿಯಲ್ಲಿ ಜಗಣ ಅಂತಿದ್ದಾರೆ, ಅವ್ರನ್ನ ನೋಡಿ ಅವ್ರ ಹತ್ರನೂ ಹೋಗಿ ಅವ್ರ ಹತ್ರ ಬಿಸ್ಕೆಟು ಚಾಕ್ಲೇಟ್ ಇಸ್ಕೊಂಡು ಬಂದಳು.
ಬಾ ಹೋಗೋಣ.
ಅವಳು ಯಾವಾಗ ಹೋದರೂ ಅಷ್ಟೇ ಅದೇ ಕೆಲಸ ಮಾಡ್ತಿರ್ತಾಳೆ. ಆಮೇಲೆ ಪೂಜೆ ಮಾಡಿ ಬಂದಮೇಲೆ ಬಂದಮೇಲೆ ಛತ್ರಿ ಬೇಕು ಅಂತ ಹಠ ಮಾಡಿ ಇಸ್ಕೊಂಡು ವಾಕಿಂಗ್ ಹೋಗ್ತೀನಿ ಅಂತ ಬಂದಳು. ಬಟ್ ಅಲ್ಲಿದ್ದವರೆಲ್ಲ ನೋ ಇವಳನ್ನೇ ನೋಡ್ತಿದ್ಲು ನೋಡ್ತಿದ್ರು, ನಗಾಡ್ತಿದ್ರು. ಬಟ್ ಇವಳು ಮಾತ್ರ ಯಾವುದಕ್ಕೂ ಕೇರೆ ಮಾಡ್ದಂಗೆ ತನ್ನ ಪಾಡಿಗೆ ತಾನು ಓಡಾಡ್ತಿದ್ಲು. ಬಟ್ ಆ ಏರಿಯಾಗೆ ಡಾನ್ ಆಗ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗೆ ಒಬ್ಬ ಅಣ್ಣ ಅವಳನ್ನು ರೇಗಿಸ್ತಾ ಇದ್ರು. ಅವಳು ಅದಕ್ಕೆ ಏನೂ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ನೋಡ್ತಿದ್ಲು. ಅವರು ಅಲ್ಲಿ ಅಲ್ಲಿ ಅಂದ್ಕೊಂಡು ಸರಿ ಹೋಗಲಿ ಬಿಡಪ್ಪ, ಏನು ಮಾಡೋ ನೀನು ಮಾಡ್ತಾರೋ ಅದೇ ಅದೇ ಅಲ್ವಾ ಅನ್ನೋದಕ್ಕೇನೆ ಅವಳು ಕೋಪ ಮಾಡ್ಕೊಂಡು ಹೊರಟೇ ಹೋಗ್ತಾಯಿದ್ಲು. ಸರಿ ಆಯಿತು ಅಂತ ಹಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಇದಾಗಿತ್ತು ಮಂಡೇ ಬ್ಲಾಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಇದೇ ಥರ ಯಾವಾಗ್ಲೂ. Thank you, bye.